ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವನಿಗೆ ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವಾದಿ ಶಿವಶರಣರನ್ನು ಮಂದಿರದಲ್ಲಿ ಸ್ಮರಿಸಿ ಈ ಒಂದು ಚನ್ನ ಬಸವ ಕಿರಣ ಎಂತಕ್ಕಂಥ ಒಂದು ಗೃಹದ ಗುರುಪ್ರವೇಶ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದ ಹಿರಿಯರಾದಂಥ ಮನೆಯ ಹಿರಿಯರಾದಂಥ ಚನ್ನಬಸೇತಾದ ಗೋಲಿಗೇರಿ ಮಠದವರು ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಹಿರಿಯರಲ್ಲಿಯೂ ಮತ್ತು ಇಲ್ಲಿ ವೇದಿಕೆ ಮುಂದೆ ಕುಳಿತುಕೊಂಡಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಅಂತರಾತ್ಮಕ್ಕೆ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹುಶಃ ಚನ್ನಬಸವಣ್ಣನವರು ಒಂದು ಮಾತು ಹೇಳ್ತಾರೆ ತಮ್ಮ ವಚನದಲ್ಲಿ, ದರೆ ಹೆಚ್ಚಿ ಕಲಿ ಹೆಚ್ಚಿ ರಾಜ ರಾಜರಳಿದು ನೀತಿಯ ದಪ್ಪಿ ಉರುವಣಿಪ ಕಾಲಕ್ಕೆ ಶರಣರು ಬಂದಾರು ಕೇಳಿರಣ್ಣ. ಬಸವ ನಾಣ್ಯವ ಹುಟ್ಟಿ ಅಂತ ಅಲ್ಲಿ ಆತದ್ರಾಗ ಏನು ಬರ್ತಾ ಅಲ್ಲಿ ಬರ್ತದೆ. ದೆಸೆ ದೆಸೆಗೆ ಬಸವ ಧ್ವಜ ಮೆರೆದಾವೋ, ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಕೂಡಲ ಚನ್ನ ಸಂಗಮ ದೇವ. ಕಾಲದ ಮಿತಿಯಲ್ಲಿ ಮನುಷ್ಯ ಬಹಳ ವಿಕೃತವಾಗಿ ಬೆಳೆಯುವಂಥ ಒಂದು ಸಂದರ್ಭದಲ್ಲಿ ಪ್ರಕೃತಿ ತನ್ನ ಸಮತೋಲನವನ್ನು ಕಾಯ್ಕೊಳ್ತಾ ಇರ್ತದೆ. ಅವಾಗ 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 ಅಂತಾರೆ ಬರ್ತಾರೆ ಆ ಸಂದರ್ಭದಲ್ಲಿ. ಈಗ ನೋಡ್ರಿ ನೀವು, ನಮ್ಮ ಭಾಗದಲ್ಲಿನೇ ಹದಿನಾರನೇ ಹದಿನೇಳನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಪರಂಪರೆಯ ಸಿದ್ಧಲಿಂಗೇಶ್ವರ ಅಂತ ಹೇಳಿ ಈ ಭಾಗದಾಗ ಬಂದು ಹೋಗ್ತಾರೆ. ಇವತ್ತು ಒಳಬಳ್ಳಾರಿ ಮಠ ಆ ಪರಂಪರೆಯ ಮಠ, ಎದ್ದಲದೊಡ್ಡಿ ಮಠ ಆ ಪರಂಪರೆಯ ಮಠ. ಆ ನೆಲೆಯಲ್ಲಿ ನಮ್ಮ ಜವಳಗೇರಿ ಪ್ರಾಂತದಲ್ಲಿ ಆ ನಾಡಗೌಡರು ಅವ್ರನ್ನ ಅಲ್ಲಿ ಉಳಿಸುವಂತಾರೆ. ಅದು ಇತಿಹಾಸ ಬರ್ತದೆ. ನೀವು ಹೋದ್ರೆ ಹೆಂಗ್ರಪ್ಪ ಹೇಳಿ, ಈ ಒಂದು ಧರ್ಮಕ್ಕೆ ನೆಲೆ ಇರ್ಬೇಕಾದ್ರೆ ನೀವು ಒಬ್ರು ಯಾರಿಗಾನ ಬಿಟ್ಟು ಹೋಗ್ರಿ ಅಂದಾಗ ಸಿದ್ಧಲಿಂಗರು ಅಂತೇಳಿ ಒಬ್ಬ ಸಂತರನ್ನು ಈ ಭಾಗದಾಗ ಬಿಟ್ಟು ಹೋಗ್ತಾರೆ. ಅವರೇ ಈ ಭಾಗದಾಗ ಎಲ್ಲ ಲಿಂಗ ದೀಕ್ಷೆ ಅಥವಾ ಬಸವ ತತ್ವಗಳನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ. ಅವ್ರ ಐಕ್ಯ ಆಗಿದ್ದು ಬಹುಶಃ ನನಗೆ ಎಷ್ಟು ಮಟ್ಟಿಗೆ ಎದ್ದಲದೊಡ್ಡಿಯಲ್ಲಿ ಅಂತ ಅನ್ಸುತ್ತೆ ನನಗೆ ಅಲ್ಲಿ ಮೂಲ ಆಗಿದ್ದು. ಇಲ್ಲಿ ಭಾಳಷ್ಟು ಕೆಲಸವನ್ನು ಒಳಬಳ್ಳಾರ್ಯಾಗೂ ಮಾಡಿದ್ದಾರೆ. ನಂತರದಲ್ಲಿ ನೋಡಿ ಹೆಂಗ ಅದು ಪರಂಪರೆ ಬರುತ್ತಂದ್ರೆ, ನಂತರದಲ್ಲಿ ಚನ್ನಬಸವ ತಾತನವ್ರು ಬರ್ತಾರೆ. ನಮ್ಮ ಮನೆ ಮನೆ ಲಿಂಗೈಕ್ಯ ಆದಂಥ ಒಳಬಳ್ಳಾರಿ ಚನ್ನಬಸವ ತಾತ ಈ ಭಾಗದಲ್ಲಿ ಒಂದು ದೊಡ್ಡ ಮಹಾನ್ ಕ್ರಾಂತಿಯನ್ನೇ ಮಾಡಿದವರು. ಇವತ್ತು ನಾವೆಲ್ಲರ ಆತನ ಫೋಟೋ ಹಾಕ್ಯಂತೀವಿ, ಚನ್ನಬಸವ ತಾತನ ಫೋಟೋ. ಎಲ್ಲರ ಮನೆಗೂ ಚನ್ನಬಸವ ತಾತ ಅಂದ್ರೆ ಭಾಳ ಅಪಾರವಾದ ಗೌರವ, ಅಪಾರವಾದಂಥ ಭಕ್ತಿ. ಅವ್ರು ಏನು ಮಾಡಿದ್ರಂತ ನೋಡಲ್ಲ ನಾವು. ನಮಗೆ ನಮ್ಮ ದೊಡ್ಡ ಪ್ರಶ್ನೆ ಏನಂದ್ರೆ ಇದು, ಏನು ಮಾಡಿದ್ರು ಅವರು? ಹೋದ್ರು ಪ್ರತಿ ಮನೆ ಮನೆಗೂ ಹೋಗಿ ಆ ಮನೆಯಲ್ಲಿರ್ತಕ್ಕಂಥ ಗೊಂದಲಗಳನ್ನು ನಿವಾರಿಸಿ ಅವರಿಗೆ ಲಿಂಗ ದೀಕ್ಷೆ ಮಾಡಿ ಒಳ್ಳೆಯ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಈ ಭಾಗದಲ್ಲಿ ಬಹಳಷ್ಟು ಜನ ಲಿಂಗ ಇಲ್ದವರು ಬಹಳಷ್ಟು ಜನ ಇದ್ರು.
ಅವರೆಲ್ಲರೂ ಒಳ್ಳೆ ಬದುಕೆ ಮಾಡ್ತಿದ್ರು. ಆದರೆ ಸಮಾಜದಲ್ಲಿ, ಆ ಲಿಂಗವಂತ ಸಮಾಜದಲ್ಲಿ ಒಂದು ಒಂದು ವರ್ಗಕ್ಕೆ ನೀರು ಹೆಚ್ಚಾಗ್ತಿದ್ರು, ತಟ್ಟೆಯನ್ನು ಹೊರಗಿಟ್ಟು ಅನ್ನ ಪ್ರಸಾದ ಕೊಡ್ತಿದ್ರು. ಅಂಥ ಸಂದರ್ಭದಲ್ಲಿ ಚನ್ನಬಸವತಾತ ಏನ್ ಮಾಡ್ತಾನೆ, ಆ ಎಲ್ಲ ಸಮುದಾಯಕ್ಕೆ ಲಿಂಗಧಾರಣೆ ಮಾಡಿಸ್ತಾರೆ. ಇವತ್ತು ನಮ್ಮ ಮಧ್ಯೆ ಅವರು ಲಿಂಗಾಯತರಾಗಿ ಸೇರ್ಕೊಂಡಾರ, ಹೌದಿಲ್ರಿ? ಇವತ್ತು ನಮ್ಮ ಮಧ್ಯೆ ಏನು ಲಿಂಗಾಯತರಂತ ಈ ಭಾಗದಾಗ ಏನು ಇದು ಮಾಡ್ತವಲ್ಲ, ಅವರೆಲ್ಲರೂ ಚನ್ನಬಸವ ತಾತನ ಕರಸಂಜಾತರು. ಇವತ್ತು ನಮ್ಮ ಲಿಂಗಾಯತ ಸಮುದಾಯ ಇವತ್ತು ವಿಚಾರಗಳನ್ನ ಏನು ಮಾಡ್ಬೇಕಂದ್ರೆ, ಯಾವ ಧರ್ಮ ವಿಶಾಲವಾಗಿತ್ತು, ಯಾರ ಯಾವ ಧರ್ಮ ಎಲ್ಲರನ್ನ ತನ್ನ ಒಡಲಲ್ಲಿ ಒಳಗೊಂಡಿತ್ತು, ಅವರೆಲ್ಲರನ್ನ ನಾವು ಸ್ವೀಕಾರ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತು ಇಲ್ಲಿದ್ರೆ ಅದಕ್ಕೆ ಧರ್ಮ ಅಂತ ಕರೆಯಂಗೇ ಇಲ್ಲ. ಯಾವುದೇ ಧರ್ಮ ತಗೊಳ್ರಿ, ಮುಸ್ಲಿಮ ಇಸ್ಲಾಂ ತಗೊಳ್ರಿ, ಕ್ರಿಶ್ಚಿಯಾನಿಟಿ ತಗೊಳ್ರಿ, ಸನಾತನ ಧರ್ಮ ತಗೊಳ್ರಿ, ಯಾವ ಸಹಿತ ಮಾನವ ಮಾನವರಲ್ಲಿ ಭೇದ ಮಾಡುವುದಿಲ್ಲ, ಮಾಡಬಾರದು. ಮಾಡಿದ್ರೆ ಅವು ಧರ್ಮ ಅಲ್ಲ. ಅವೇನಾದರೂ ಭೇದ ಮಾಡಿದ್ರಂದ್ರೆ ಅವು ಧರ್ಮಗಳು ಅಲ್ಲ. ಯಾಕಂದ್ರೆ ಸೃಷ್ಟಿನೇ ಎಲ್ಲರಿಗೂ ಸರಿಸಮನಾದ ಹಕ್ಕುಗಳನ್ನು ಕೊಟ್ಟಾಗ ಭೇದ ಎಲ್ಲಿ ಮಾಡ್ತೀರಿ ನೀವು? ಆದರೂ ಸಹಿತ ಭೇದವನ್ನು ಸೃಷ್ಟಿಸಿದ್ರು ಹನ್ನೆರಡು ಶತಮಾನಕ್ಕಿಂತ ಪೂರ್ವದಲ್ಲಿ ಶ್ರೇಣೀಕೃತ ಸಮಾಜ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಅದೆಲ್ಲವನ್ನು ಹೊಡೆದಾಕಿದಂಥ ಬುದ್ಧ, ಅವೆಲ್ಲವನ್ನು ಹೊಡೆದಾಕಿದಂಥ ಮಹಾವೀರ ಗುರುನಾನಕ ನಮ್ಮ ನಮ್ಮ ಕರ್ನಾಟಕದಲ್ಲಿ ಬಸವಣ್ಣ. ಅದಕ್ಕಾಗಿ ಈ ನಾಡು ಬಹಳ ಸಮೃದ್ಧವಾಗಿದೆ. ನೋಡಿ, ಜನಸಂಖ್ಯೆಯ ಅರ್ಧದಷ್ಟು ಹೆಣ್ಮಕ್ಳಿದ್ದಾರೆ. ಸನಾತನ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಯಾವುದೇ ಸಂಸ್ಕಾರ ಇಲ್ಲ, ಗೊತ್ತಾ ನಿಮಗೆ? ಸಂಸ್ಕಾರ ಅಂದ್ರೆ ಏನಂದ್ರೆ, ಸನಾತನ ಧರ್ಮದಲ್ಲಿ ಆ ಜನಿವಾರ ಹೋಗ್ತಾರೆ ನೋಡ್ರಿ, ಅದಕ್ಕೆ ಏನು ಉಪನಯನ ಅಂತ ಕರೀತಾರೆ. ಹೆಣ್ಮಕ್ಳಿಗೆ ಯಾರ್ಯಾರು ಉಪನಯನ ಮಾಡ್ಯಾರ? ಇಲ್ಲ. ಯಾಕಂದ್ರೆ ನೀವು ಶೂದ್ರರು, ನಿಮಗೆ ಧರ್ಮದ ಹಕ್ಕು ಇಲ್ಲ, ನೀವು ಧರ್ಮವನ್ನ ಪಾಲಿಸುವಂತಿಲ್ಲ, ಗಾಯತ್ರಿ ಮಂತ್ರವನ್ನ ಜಪಿಸುವಂತಿಲ್ಲ. ನೀವೇನಾದರೂ ದೇವರ ಸಮೀಪ ಹೋಗಾದ್ರೆ ಈ ಜನ್ಮದಲ್ಲಿ ಗಂಡನ ಸೇವೆ ಮಾಡಿ, ಆತನೇನು ಪ್ರಶ್ನೆ ಮಾಡ್ದಂಗೆ ಆತ ಕುಡ್ದಾರ ಬರಲಿ, ಅದು ಬಂದು ದಿನ ಹೊಡಿಲಿ, ಸೇವಾ ಮಾಡಿ ಗಂಡಾಗಿ ಹುಟ್ಟಿ ಆಮೇಲೆ ಮುಕ್ತಿ ಪಡಿಬೇಕಂತ ಬರೆದಿಟ್ಬಿಟ್ರು. ಆದ್ರೆ ಬಸವಣ್ಣವ್ರು ಏನ್ ಮಾಡಿದ್ರು, ಹಂಗೆ ಹೇಳಿದ್ರು, ಒಳಗೆ ಸುಳಿಯುವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ. ಇಬ್ಬರಿಗೂ ಲಿಂಗ ಕೊಡ್ತೀವಿ ನೋಡಿ ನಮ್ಮ ಲಿಂಗಾಯತ ಧರ್ಮದಲ್ಲಿ. ಹೆಣ್ಣು ಮಕ್ಕಳಿಗೂ ಸಂಸ್ಕಾರ ಇದೆ, ಗಂಡು ಮಕ್ಕಳಿಗೂ ಸಂಸ್ಕಾರ ಇದೆ, ಮಕ್ಕಳಿಗೂ ಸಂಸ್ಕಾರ ಇದೆ. ತಾಯಂದಿರು ಗರ್ಭ ಧರಿಸಿದಾಗ ಎಂಟು ತಿಂಗಳೊಳಗನೆ ಗರ್ಭಲಿಂಗ ದೀಕ್ಷೆ ಆಗ್ತತಿ ಈ ಧರ್ಮದಲ್ಲಿ. ಎಂಥ ಅದ್ಭುತವಾದ ಧರ್ಮ ಇದು. ಆದರೆ ಯಾವುದೋ ಒಂದು ಕಾರಣಕ್ಕೆ ಇದು ಒಂದಿಷ್ಟು ಈ ತತ್ವಗಳು ಪ್ರಚಾರಕ್ಕೆ ಬರ್ದಂಗೆ ಹೋಗ್ಯಾವ. ಇವತ್ತು ಈ ತತ್ವದ ನಡೆಯಲ್ಲಿ ನಾವು ಮುಂದೆ ಬದುಕನ್ನು ರೂಪಿಸ್ತೀವಿ ಅಂತಕ್ಕಂಥ ಆ ಚನ್ನಬಸವ ತಾತನವರ, ಆ ಮಹಾಲಿಂಗ ಸ್ವಾಮೀಜಿಯವರ ಆಶಯದಂತೆ ನಮ್ಮ ಗೋಲ್ಗೇರಿ ಮಠದ ಬಂಧುಗಳು ಇಂಥ ಒಂದು ಕೆಲಸಕ್ಕೆ ಕೈ ಹಾಕಿ ನಿಜವಾಗಿ ಪುಣ್ಯದ ಕೆಲಸ ಮಾಡಿದ್ದಾರೆ. ನೆನ್ಪಿಟ್ಕೋಬೇಕು. ಭಾಳ ಆದ್ರೆ ಏನ್ ಮಾಡ್ತಿದ್ರು, ಇದು ಮಾಡ್ಲಿಲ್ಲ ಅಂದ್ರ ಮನೆ ತುಂಬ ಗೊಂಬಿಡ್ತಿದ್ರು ತಂದು.
ಮನೆ ತುಂಬ ಗೊಂಬೆ ಇಡ್ತಿದ್ರು, ಮನೆ ತುಂಬ ಹೊಗೆ ಹಾಕ್ತಿದ್ರು. ಹೊಗೆ ಹಾಕಿ ಏನು ಮಾಡ್ತಿದ್ರು, ಅಲ್ಲಿ ಒಂದಿಷ್ಟು ಅವ್ರಿಗೆ ಏನೇನು ಮಾಡ್ಬೇಕಂತ ಮಾಡಿ ಯಾವ ಮಂತ್ರಗಳನ್ನ ಹೇಳ್ತಿದ್ರೆ ಮಂತ್ರಗಳು ನಮಗೂ ತಿಳಿದಿದ್ದಿಲ್ಲ, ಮತ್ತು ಅವ್ರಿಗೂ ತಿಳಿದವೆಲ್ಲ ನಮಗೂ ಗೊತ್ತಿಲ್ಲ. ಆದ್ರೆ ಇವತ್ತು ಹೆಂಗೆ ಬದುಕಬೇಕು ಜೀವನದಲ್ಲಿ, ಮನ್ಯಾಗ ಹೆಂಗಿರ್ಬೇಕು ನಾವು ಅಂತ ಅರಿವನ್ನು ತಗೊಳ್ಳೋಂಥ ಒಂದು ಕಾರ್ಯಕ್ರಮ ಐತಲ್ಲ ಇದು, ಇದು ನಿಜವಾದಂಥದ್ದು. ಯಾಕಂದ್ರೆ ಇಲ್ಲಿ ಈ ರೀತಿ ಬಸವಣ್ಣನ ಒಪ್ಪಿಕೊಂಡು ಹೋದ್ಮೇಲೆ ಮನೆಯಲ್ಲಿ ವ್ಯಾಜ್ಯಗಳು ಬರಂಗಿಲ್ಲ, ಮನೆಯೊಳಗೆ ವಾ ವಾದಗಳಿರಂಗಿಲ್ಲ, ವಿಭಿನ್ನತೆ ಇರಂಗಿಲ್ಲ. ಅದಕ್ಕಾಗಿ ಇದಕ್ಕೆ.